ಅದಕ್ಕೆ
ಇಲ್ಲಿ ಬಂದಾಗ ಹೇಳಿದಾಗ ನಾವು ಅದನ್ನ ನಿಮಗೆ ಹೇಳ್ತೀವಿ.
ನಿಮ್ಮ ಪ್ರಾಬ್ಲಮ್ಸ್
ಹೌದು, ಅದಕ್ಕೆ ನಾನು ಮಾಹಿತಿ ಹೋಟ್ಲದ ಅಲ್ಲ, ತಾಲೂಕು ಆಫೀಸಲ್ಲೇ ತಂದ್ಕೊಟ್ಟಿದ್ದೀನಿ ಅಲ್ಲ, ತಾಲೂಕು ಆಫೀಸಲ್ಲೇ ತಂದ್ಕೊಟ್ಟಿದ್ದೀನಿ,
ಈಗ ಇಲ್ಲ ಅಂದ್ರೆ ಅದಕ್ಕೆ ನಾವೇನು ಸಾಕ್ಷಿ ಕೇಳ್ತೀವ? ಅಲ್ಲ, ಅದಕ್ಕೆ ನಾವು ಸಾಕ್ಷಿ ತಗೊಂಡ್ ಬನ್ನಿ.
ಕೃಷ್ಣ ಅವರೇ,
ತಾಲೂಕು ಆಫೀಸಲ್ಲೇ ತಂದ್ಕೊಟ್ಟಿದ್ದೀನಿ ಮೇಡಮ್, ನೋಡಿ. ಇಲ್ಲ, ಈಗಾಗಲೇ ಆಗ್ಲೇ ಮಾಹಿತಿ ಎಲ್ಲ ಕೊಟ್ಟಿದ್ದೀನಲ್ಲ ಮೇಡಮ್.
ಅಲ್ಲ, ಈ ಜನಸಂಪರ್ಕ ಸಭೆಯಲ್ಲಿ ನಿಮ್ದು ಗ್ರೀವಿಯನ್ಸ್ ಏನಿದೆ?
ಇದಾಗಲೇ 3 ತಿಂಗಳಾಯ್ತು, ಇದು ಮೂರನೇ, ಅದು 9 ತಿಂಗಳಾಯ್ತು ಮೇಡಮ್. ನಾನು ಜನಸಂಪರ್ಕ ಸಭೆಯಿಂದ ಬಂದು 9 ತಿಂಗಳಿಂದ ನೀವೇನು ಕ್ರಮ ಕೈಗೊಂಡಿಲ್ವಲ್ಲ, ಕಾರಣ ಏನು ಅಂತ. ಒಬ್ಬ ರೈತರು ನಮ್ಮೂರ್ನಲ್ಲಿ ನಿನ್ನೆ ಹೋಟ್ಲದ್ದು ದಂಡ ಹಾಕಿದ್ರೆ 12,000 24 ಗಂಟೆ ಒಳಗೆ ಹಾಕಿದ್ರೆ. ಒಬ್ಬನ್ KEB ಅನ್ನ ಅಷ್ಟು ನಾವೆಲ್ಲ ದಾಖಲಾತಿ ಸಮೇತ ತಂದ್ಕೊಟ್ರು ಏನು ಮಾಡ್ತಾ ಇಲ್ವಲ್ಲ, ಕಾರಣ ಏನು?
ಯಾವ ವಿಚಾರ ಇದು?
ಯಾವ ವಿಚಾರ ಅಂದ್ರೆ, ಓ ಮೀಡಿಯಾದವ್ರ ಅದೇ ಅಂತ ಭಯನ ಮೇಡಮ್?
ಅಲ್ಲ, ನೀವು ಹೇಳ್ಬೇಕಪ್ಪ, ವಿಚಾರ ಹೇಳಿ ನೀವು.
ಅಲ್ಲ ಅಲ್ಲ ಅಲ್ಲ, ನಿಮ್ಗೆ ದಾಖಲಾತಿ ಕೊಟ್ಟಿದ್ದೀನಲ್ಲ ಮೇಡಮ್ ಇವೆಲ್ಲ.
ನೋಡಿ, ಮೀಡಿಯಾದವ್ರು ಇದ್ದಾರೆ ಅಂತಂದ್ರೆ ಅವ್ರ ಕೆಲಸ ಅವ್ರು ಮಾಡ್ತಾರೆ ಮಾಡ್ತಾರೆ.
ಅಲ್ಲಲ್ಲ, ದಾಖಲಾತಿ ಇವೆಲ್ಲ ನಿಮ್ಮ ಹತ್ರ. ಅಲ್ಲಲ್ಲ, ನಿಮ್ಮ ದಾಖಲಾತಿ ಪ್ರಕಾರ ನಿಮ್ಗೆಲ್ಲ ಕೊಟ್ಟಿದ್ದೀನಿ. ಇವು ನಾನು ಅರ್ಜಿ ಮೊದಲು ಅರ್ಜಿ ಕೊಟ್ಟಿಲ್ಲ, ಪಬ್ಲಿಕ್ ಅರ್ಜಿ ಕೊಟ್ಟ ಮೇಲೆ ಅಲ್ಲೂ ಐತೆ ಇಲ್ಲೂ ಐತೆ, ನಿಮ್ಗೆ ತೋರ್ಸುವ ಅಂತ. ನಾನು ಪಬ್ಲಿಕ್ ಅರ್ಜಿ ನಾನು ಕೊಟ್ಟಿಲ್ಲ, ನಾ ಮೊದಲು ಅವ್ರು ಕೊಟ್ಟಿದಾರೆ, ಆಮೇಲೆ ನೋಡಿ ಅದ್ರ ಮೇಲೆ ನಾನು ಬಾಕಿ ನಾನು ದಾಖಲಾತಿ ಕೊಟ್ಟಿದ್ದೀನಿ.
ಅರ್ಜಿ
ಇವ್ರೆ, ಒಂದ್ ನಿಮಿಷ, ವಿಡಿಯೋ ಯಾಕೆ ಮಾಡ್ತಾ ಇದ್ರಪ್ಪ? ವಿಡಿಯೋ ಯಾಕೆ ಮಾಡ್ತಿದಾರೆ?
ಏಕೆ?
ಮೀಡಿಯಾ ಕಂಪ್ನಿ ಸರ್,
ಮಾಡಂಗಿಲ್ಲ.
ಮಾಡಂಗಿಲ್ಲ, ವಿಡಿಯೋ ಮಾಡಬೇಡಿ. ವಿಡಿಯೋ ಯಾಕೆ ಮಾಡ್ತಾ ಇದ್ದೀರಾ?
ಯಾಕೆ ಜನಸಂಪರ್ಕ ಸಭೆ ತಾನೇ ಇದು? ಜನಸಂಪರ್ಕ ಸಭೆ ಅಲ್ವ ಸರ್ ಇದು? ಸಾರ್ವಜನಿಕ ಸಭೆ ತಾನೇ?
ವಿಡಿಯೋ ಯಾಕೆ ಮಾಡ್ತೀರಿ? ನಿಮ್ದು ಏನಾದ್ರು ಸಮಸ್ಯೆ ಇದ್ರೆ ಕುತ್ಕೊಂಡು ಕೇಳಿ, ಸಮಸ್ಯೆ ಇದ್ರೆ ಕೇಳಿ.
ಹೌದು. ಅಲ್ಲ, ಮೀಡಿಯಾದವ್ರು ನಾವು ಜನಸಂಪರ್ಕ ಸಭೆ ವಿಡಿಯೋ ಮಾಡ್ಬೋದು.
ಯಾವ ಮೀಡಿಯಾ
ಯಾರು? ಹಾಂ, CHIRA NUDI ಪತ್ರಿಕೆಯವ್ರು ನಾವು. ಹ್ಞೂ.
ಅಲ್ರಿ, ನಿಮ್ದೇನೋ ಸಮಸ್ಯೆ ಇದ್ರೆ ಕುತ್ಕೊಂಡು ಸಮಸ್ಯೆ ಕೇಳ್ರಪ್ಪ. ಅದಕ್ಕೆ ಜನ ಸಂಪರ್ಕ ಸಭೆ ಇರೋದು. ವಿಡಿಯೋ ಯಾಕೆ ಮಾಡ್ತಾ ಇದ್ದೀರಾ?
ವಿಡಿಯೋ ಮಾಡಬಾರ್ದು ಅಂತನಾ?
ನೀರು ಹಿಡಿಬೇಕು ನೀರು ಇಡಬೇಕು ಅವೆಲ್ಲ.
ಹಾಂ, ಜನಸಂಪರ್ಕ ಸಭೆ ತಾನೇ ಇದು? ನಿಮ್ಮ ಆಫೀಸ್ ಸಭೆ ಅಲ್ವಲ್ಲ ಇದು?
ಯಾವ ಮೀಡಿಯಾ ಹೇಳಿ ನಿಮ್ದು?
ಇದು ನಾವು CHIRA NUDI ಪತ್ರಿಕೆಯವರು.
ನೋಡಿ, ಮೀಡಿಯಾಗೆಲ್ಲ
ಯಾವ ಮೀಡಿಯಾ ಹೇಳ್ರಿ?
CHIRA NUDI ಪತ್ರಿಕೆಯವರು.
ಈಗ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಹೋಗ್ಲೇಬೇಕಲ್ಲ ಮೇಡಮ್. ಈಗ ನ್ಯಾಯ ಸಿಕ್ಕಿದ್ರೆ ನಾನು ಯಾಕೆ ಬರ್ತಿದ್ದಿ ಅಂತ, ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಹೋಗ್ಲೇಬೇಕು.
ಆಯ್ತು, ಹೋಗಿ ನೀವು ಪೇಪರ್ಸ್ ಅಲ್ಲ, ನೀವು ನೋಡ್ರಿ ಈಗ ಮೀಟಿಂಗ್ ಅಲ್ಲ, ಆಯ್ತು, ನೀವು ನೀವು ಆಯ್ತು, ಮಾಡ್ಕೊಳ್ಳಿ.
ಇಲ್ಲ ಅಂದ್ರೆ ಇವತ್ತು ಇಲ್ಲೇ ಧರಣಿ ಕೂತ್ಕೊಳ್ಳೋದು ಅದಂತೂ ಗ್ಯಾರಂಟಿ. ಇಲ್ಲ ಕ್ರಮ ತಗೊಳ್ಳೋದು ಅದೇನೋ ಮಾಡ್ಕೊಳ್ಳಿ ಅಂದ್ರಲ್ಲ, ನಾವು ಮಾಡ್ಕೋತೀವಿ. ನೀವು ಕ್ರಮನೇ ತಗೊಂಡಿಲ್ಲ ಅಂದ್ರೆ ನಾವೇನ್ ಮಾಡೋದು?
ಇದು ನೋಡಿ, ಜನಸಂಪರ್ಕ ಸಭೆ ಕರೀತಾರೆ ನೋಡಿ.
ಅಲ್ಲ, ಜನಸಂಪರ್ಕ ಸಂಘ ಮೀಡಿಯಾ ಉಂಟಲ್ಲ,
ಹೌದು, ನೀವು ಒಬ್ರೇ ಬಂದು ಒಬ್ರೇ ಬಂದ್ಬಿಟ್ಟು ಏನೋ ಒಂದ್ ಮಾಡ್ಕೊಂಡು ಹೋಗೋದಲ್ಲ.
ಒಂದು ಆಯ್ತು ಆಯ್ತು ಆಯ್ತು.
ಇಷ್ಟು ಜನ ಬಂದಿದ್ದಾರೆ, ಇಷ್ಟು ಜನಕ್ಕೆ ಏನ್ ಸಮಸ್ಯೆ ಇದೆ ಅಂತ ಹೇಳ್ಬಿಟ್ಟು ಅವ್ರು ಮಾತಾಡ್ಬೇಕು.
ಮಾತಾಡ್ತಾರೆ ಮೇಡಮ್.